ಅವ್ರೆ ಖಾಲಿ ಕಣ್ಣೀರು ಹಾಕ್ತಾರೆ ಕೊಡೋರ್ ಇದ್ದಾರಾ ಇಲ್ಲ ನಾನೇ ಕೆಲಸ ಮಾಡಿ ಅವಳಿಗೆ ಕಳ್ಸಬೇಕು ನಿಮ್ಗೊಂದು ಪೇಮೆಂಟ್ ಕೊಡ್ಲಿಕ್ಕೆ ಆಗುದಿಲ್ವಾ ಇಲ್ಲಂದ್ರೆ ಅವನನ್ನ ಅಲ್ಲೇ ಕಳಿಸ್ತೇನೆ ಅಲ್ಲೇ ಇರ್ಲಿ ನಿಮ್ ಹತ್ರನೇ ಇರ್ಲಿ ಆಯ್ತಾ ನೀವು ಹಣ ಮಾಡ್ಕೊಳ್ಳಿ ಆಮೇಲೆ ಮತ್ತೆ ಖರ್ಚು ಕೊಡಿ ಇಲ್ಲಂದ್ರೆ ನಾನೇ ಬರ್ತೇನೆ ಅವ್ರ ಜೊತೆಗೆ ಪೇಮೆಂಟ್ ಯಾವಾಗ ಕೊಡ್ತೀರಿ ಹೇಳಿ ಯಾರು ಸರ್ಣನ ಅಮ್ಮ ಮಾತಾಡೋದು ನಾನು ಹೇಳಿ ಏನಂತ ಅಲ್ಲ ಈಗ ನಿಮ್ಮ ಮಕ್ಕಳನ್ನ ಸರಿ ನನ್ಗೆ ಗೊತ್ತುಂಟು ಅವಳ ಹತ್ರ ಅವಳು ಗಲಾಟೆ ಮಾಡ್ತಿದ್ದಾಳೆ ಅವ್ರು ಪೇಮೆಂಟ್ ಕೊಡ್ತಿದ್ರೆ ನಾನು ಏನ್ ಮಾಡುದು ಅವಳು ಪೇಮೆಂಟ್ ಹಾಕುದಿಲ್ಲ ಅವ್ರು ಪೇಮೆಂಟ್ ಹಾಕುದಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ ಸ್ವರ್ಣನ್ ಅವರಿಗೆ ಫೋನ್ ಕೊಡ್ಲಿಕ್ಕೆ ಸ್ವರ್ಣನ್ ತಾಯಿ ಮಾತಾಡುವ ಅವಳು ಕೊಡಿಯಮ್ಮ ಸ್ವರ್ಣ ಕೆಲಸ ಮಾಡಿದ್ದು ಪೇಮೆಂಟ್ ನಾನ್ ತಗೊಳುದು ಹೌದು ಸ್ವರ್ಣಕ್ಕೆ ಯಾಕೆ ಫೋನ್ ಕೊಡ್ಬೇಕು ಈಗ ಅವಳಿಗೆ ಮಾತಾಡ್ಬೇಕಲ್ವಾ ಮಾತಾಡ್ತಿದ್ದಾಳೆ ನಿಮ್ಮತ್ರ ಪೇಮೆಂಟ್ ಇಲ್ಲ ಕೊಡಿ ಹೌದು ಈಗ ನಿಮ್ಗೆ ಇಷ್ಟು ರಗಳ ಇತ್ತ ನಾನೇ ಹೇಳ್ತಿದ್ದೆ ಪ್ರಶ್ನೆ ಎಂತದಿಲ್ಲ ರಗಳ ಪ್ರಶ್ನೆ ಎಂತದಿಲ್ಲ ಪೇಮೆಂಟ್ ಕೊಡ್ಬೋದಿತ್ತಲ್ಲ ಅವಳಿಗೆ ಅವಳಿಗೆ ಫೋನ್ ಕೊಡುದಂತಿ ಅವ್ಳು ಅವಳು ಮೊನ್ನೆ ಬಂದ್ಲು ಪೇಮೆಂಟ್ ಕೊಡ್ತಾರೆ ಪೇಮೆಂಟ್ ಕೊಡ್ತಾರೆ ಅಂತಿಲ್ಲ ಆ ಬಿಸ್ಲಲ್ಲಿ ಮೈಸೂರಲ್ಲಿ ಅಲ್ಲಿ ಇಲ್ಲಿ ಅಲ್ದು ಅಲ್ದು ಪಾಪ ಅವಳ ಬಣ್ಣ ನೋಡಿದ್ರೆ ಸಾಕು ಅವಳಿಗೆ ತಂದೆ ಇದ್ದಾರೆ ನಾನು ತಾಯಿ ಇರುದಲ್ಲ ಒಬ್ಳೆ ಈಗ ಕೆಲಸ ಮಾಡಿ ಫೋನ್ ಕೊಟ್ರೆ ಏನು ಪ್ರಯೋಜನ ಇಲ್ಲ ನೀವು ಪೇಮೆಂಟ್ ಅಲ್ಲ ಸರಿ ಹೌದು ಕೊಡಿ ನನ್ ಬಾಯ ಜೋರು ಅವಳು ಹೇಳ್ತಾಳೆ ನಾನ್ ಅವಳಿಗೆ ಜೋರ್ ಮಾಡಿದ್ ನನ್ಗೆ ಕೊಡು ಮಾರತ್ತೆ ಸಂಘ ಕಟ್ಲಿಕ್ಕೆ ಉಂಟು ಬ್ಯಾಂಕಿಗೆ ಕಟ್ಲಿಕ್ಕೆ ಉಂಟು ಅದು ಉಂಟು ನನ್ಗೆ ನನ್ ಅಂಡ ಇಲ್ಲ ಕೊಡ್ಲಿಕ್ಕೆ ಯಾರು ಕೊಡೋರು ಇಲ್ಲ ನನ್ಗೆ ಅಮ್ಮ ಅವರು ನಿನ್ನೆ ಒಂದ್ ನಿಮಿಷ ಅಮ್ಮ ಕೇಳಿಸ್ಕೊಳ್ಳಿ ಅರ್ಥ ಆಯ್ತಾ ನಿಮ್ದು ಸಾವಿರ ಪ್ರಾಬ್ಲಮ್ ಇರುತ್ತೆ ನಮ್ದು ಸಾವಿರ ಪ್ರಾಬ್ಲಮ್ ಇರುತ್ತೆ ನಾವ್ ಅವ್ರು ಕೊಡಲ್ಲ ಅಂತಾನು ಹೇಳಿಲ್ಲ ಅಥವಾ ಅವ್ರು ಹಂಗೆ ಹೋಗಿ ಅಂತಾನು ಹೇಳಿಲ್ಲ ಅರ್ಥ ಆಯ್ತಾ ಸುಮ್ನೆ ಅಮ್ಮ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಅಮ್ಮ ಅಮ್ಮ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸುಮ್ನೆ ಹಿಂಗಂದ್ರಂಗ ಮಾತಾಡ್ಬೇಡಿ ಅರ್ಥ ಆಯ್ತಾ ಒಂದ್ ನಿಮಿಷ ಫೋನ್ ಕೊಡಿ ಅವ್ರಿಗೆ ಅವರಿ ಫೋನ್ ಕೊಡಲ್ಲ ಈಗ ಅವಳು ಅವಳತ್ರ ನಾ ಪೇಮೆಂಟ್ ಬರ್ಲಿಲ್ವನ ಇಲ್ಲ ಅವ್ರು ಕೊಡ್ಲಿಲ್ಲ ಅವ್ರ ಹಾಗೆ ಹೇಗೆ ನಾಳೆ ಹಾಕ್ತಾರೆ ನಾಡೆ ಹಾಕ್ತಾರೆ ಹಾಗೆ ಹೀಗೆ ಏನು ಕೊಡಿ ಅವ್ರಿಗೆ ಫೋನ್ ಕೊಡಿ ಹೇಳ್ತಿನೋ ಒಂದು ನಿಮಿಷ ಅವಳಿ ಫೋನ್ ಕೊಡ್ದೆ ಅಂತ ಅದು ಅವಳಿ ಫೋನ್ ಅಲ್ಲ ಫೋನ್ ಅವರು ಕೆಲಸ ಮಾಡಿರೋದು ಫೋನ್ ಕೊಡಿ ಮಾತಾಡೋದಕ್ಕೆ ನೀವು ಮಾತಾಡೋ ಏನ್ ಪ್ರಯೋಜನಾ ಹೌದು ಅವರು ಎಷ್ಟು ಇಟ್ಕೊಂಡಿದ್ದಾರೆ ಒಂದು ನಿಮಿಷ ಕೇಳಿ ಅಮ್ಮ ಒಂದು ನಿಮಿಷ ಕೇಳಿ ಅವರು ಕೇಳಿ ಫಸ್ಟ್ ಮ್ಯಾನೇಜರ್ ಏನ್ ಕೊಟ್ಟಿದ್ದಾರೆ ಎತ್ತ ಅಂತ ಅದನ್ನ ಕೇಳ್ಬೇಕು ನೀವ್ ಅದನ್ ಬಿಟ್ಬಿಟ್ಟು ಸುಮ್ನೆ ಮಾತಾಡ್ತಾನೆ ಇದ್ದರೆ

ಒಂದು ನಿಮಿಷ ಅವಳು ನನ್ನತ್ರ ಗಲಾಟೆ ಮಾಡಿ ಮೊಬೈಲ್ ಏ ಬೇಡ ನನಗೆ ಅಂತಿದ್ಳು ಅವಳು. ನಾನೇ ನಂಬರ್ ಕೊಡು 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 ಅಂತ ಹೇಳಿ ಅವಳು ಅಳ್ತಾ ಕೂತಿದ್ದಳು. ಇವತ್ತು ಊಟ ಸರಿ ಮಾಡ್ಲಿಲ್ಲ ಸ್ನಾನ ಮಾಡಿ ಮಲ್ಕೊಂಡಿದ್ದಾಳೆ. ನಾನು ಕೆಲಸದಿಂದ ಬರ್ತೇನೆ ಎಂತ ಬರೋದು ಪೇಮೆಂಟ್ ಅಮ್ಮ ನೀವು ಒಂದ್ ನಿಮಿಷ ಅಮ್ಮ ನೀವು ಅವರ ಜೊತೆ ಕಾಲ್ ಮಾಡಿ ಮಾತಾಡ್ಸೋದ್ರೆ ಮಾತಾಡಿ ಅಮ್ಮ ಇಲ್ಲ ಫೋನ್ ಕಟ್ ಮಾಡ್ತೀನಿ. ಸ್ವರ್ಣ ಅವ್ರ ಜೊತೆ ನಾನು ಮಾತಾಡ್ತೀನಿ. ಸ್ವರ್ಣ ಅವರು ಕೊಡಿ ಫೋನ್. ನಿಮ್ಮಕ್ಕೆ ಕೇಳೋ ರೈಟ್ಸ್ ಇಲ್ಲ. ಅವರು ಆರ್ಟಿಸ್ಟ್ ಅವ್ರು ನಾನು ಅವ್ರ ಜೊತೆ ಮಾತಾಡ್ಕೋತೀನಿ. ನನಗೆ ಕೇಳೋ ರೈಟ್ಸ್ ಇಲ್ಲವಾ? ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ.